Hi everyone, welcome to village vlogs. ನಾನಿವತ್ತು ನನ್ನ ಚಾನಲಲ್ಲಿ ಕಡಲೆಬೇಳೆಯಲ್ಲಿ ಗರಿಗರಿಯಾದ ವಡೆ ಹಾಗೂ ಅಕ್ಕಿ ತರಿಯಲ್ಲಿ ಪಾಯಸ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅರ್ಧ ಕೆಜಿ ಕಡಲೆಬೇಳೆಗೆ ನಾನಿಲ್ಲಿ 4 ದಪ್ಪವಾಗಿರೋ ಈರುಳ್ಳಿನ ತಗೊಂಡಿದ್ದೀನಿ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದು ಕಟ್ಟು ಸಾಂಬಾರು ಸೊಪ್ಪು ಹಾಗೂ ಒಂದು ಕಟ್ಟು ಸಬ್ಬಸಿಗೆ ಸೊಪ್ಪನ್ನು ತಗೊಂಡಿದ್ದೀವಿ. ಹಾಗೆ ಕಡಲೆಬೇಳೆ ವಡೆಗೆ ಮಸಾಲೆನ ರುಬ್ಕೊಳ್ಳೋದಕ್ಕೆ ನಾನಿಲ್ಲಿ 7ರಿಂದ 8 ಹಸಿಮೆಣ್ಸಿನ್ಕಾಯಿ, 2 ಇಂಚ್ ಆಗುವಷ್ಟು ಶುಂಠಿ, 10ರಿಂದ 15 ಸಿಪ್ಪೆ ಬಿಡಿಸಿರುವಂಥ ಬೆಳ್ಳುಳ್ಳಿನ ತಗೊಂಡು ಈ ರೀತಿ ತರ್ತರಿಯಾಗಿ ರುಬ್ಕೊಳ್ಬೇಕು. ಹಾಗೆ ಅರ್ಧ ಕೆಜಿ ಆಗುವಷ್ಟು ಕಡಲೆಬೇಳೆನ ಒಂದು 5ರಿಂದ 6 ಅವರ್ ನೆನೆಸಿಟ್ಕೊಳ್ಬೇಕು. ಮಿಕ್ಸಿ ಅಥವಾ ಈ ರೀತಿ ಗ್ರೈಂಡರ್ ಇದ್ದರೆ ಹಾಕ್ಕೊಳ್ಬೇಕು. ನೀರನ್ನು ಆದಷ್ಟು ಕಡಲೆಬೇಳೆಯಿಂದ ಶೋಧಿಸ್ಕೊಳ್ಬೇಕಾಗುತ್ತೆ. ನೀರನ್ನು ನಾವು ಶೋಧಿಸಿಲ್ಲ ಅಂತ ಹೇಳಿದ್ರೆ ವಡೆ ಹಿಟ್ಟು ಆದಷ್ಟು ಅದಾಗಿ ಬರೋದಿಲ್ಲ, ನೀರು ನೀರಾಗಿಬಿಡುತ್ತೆ, ನಮಗೆ ವಡೆನ ತಟ್ಟೋದಕ್ಕೆ ಆಗೋದಿಲ್ಲ. ಈ ರೀತಿ ರುಬ್ಬಿದಂಥ ಹಿಟ್ಟನ್ನು ನಾವು ಒಂದು ಪಾತ್ರೆಗೆ ಸೇರಿಸ್ಕೊಂಡು ಅದಕ್ಕೆ ಮಸಾಲೆನ ಹಾಕ್ಕೊಂಡು ಕಟ್ ಮಾಡಿರುವಂಥ ಈರುಳ್ಳಿನ ಹಾಕ್ಕೊಳ್ಬೇಕಾಗುತ್ತೆ. ಹಾಗೆ ಅದಕ್ಕೆ ನಾವು ಕಟ್ ಮಾಡ್ಕೊಂಡಿರುವಂಥ ಸಾಂಬಾರು ಸೊಪ್ಪು, ಸಬ್ಬಸಿಗೆ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಬೇಕು. ಈ ರೀತಿ ಎಲ್ಲವನ್ನು ಸೇರಿಸ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಸೇರಿಸ್ಕೊಳ್ಬೇಕಾಗುತ್ತೆ. ಎಲ್ಲವನ್ನು ಸೇರಿಸ್ಕೊಂಡು ಕೈಯಲ್ಲೇ ನೀಟಾಗಿ ಕಡಲೆಬೇಳೆ ಜೊತೆ ನಾವು ಕಟ್ ಮಾಡ್ಕೊಂಡಿರುವಂಥ ಎಲ್ಲ ಸೊಪ್ಪು, ಈರುಳ್ಳಿ ಹಾಗೂ ಉಪ್ಪು ಮಿಶ್ರಣ ಆಗೋಗೆ ನೀಟಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಟು ಬಾಣಲಿಯಲ್ಲಿ ಆದಷ್ಟು ಅಗಲವಾದ ಬಾಣಲೆಯನ್ನು ತಗೊಳ್ಬೇಕಾಗುತ್ತೆ. ಇದಕ್ಕೆ ನಾವು ಅರ್ಧ ಲೀಟ್ರ್ ಆಗುವಷ್ಟು ಎಣ್ಣೆನ ಹಾಕಿ ಕಲಸ್ಕೊಂಡಿರುವಂಥ ಮಿಶ್ರಣನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಉಂಡೆನ ಮಾಡಿಕೊಂಡು ಬಟ್ಟೆ ಅಥವಾ ಪ್ಲಾಸ್ಟಿಕ್ ಸಹಾಯದಿಂದ ಈ ರೀತಿಯಾಗಿ ತಟ್ಟಿ ಕಾಯ್ದಿರುವಂಥ ಎಣ್ಣೆಯಲ್ಲಿ ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಬೇಕು. ನಾವು ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಳೋದ್ರಿಂದ ವಡೆ ಒಳಗೆ ನೀಟಾಗಿ ಬೆಂದಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕಾಣಿಸ್ತಾ ಇದ್ದಾವೆ ಅಂತ. ರುಚಿ ಕೂಡ ಅಷ್ಟೇ ಚೆನ್ನಾಗಿತ್ತು. ನೀವು ಕೂಡ ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ ಹೇಳಿ ಹೇಗಿತ್ತು ಅಂತ. ಹಾಗೆ ವಡೆ ಜೊತೆ ನಾವು ಒಳ್ಳೆ ಕಾಂಬಿನೇಷನ್ ಆಗಿ ನಾವು ಪಾಯಸ ಕೂಡ ತಿಂತೀವಿ. ಪಾಯಸ ಮಾಡೋದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಕ್ಕಿ ತರಿ ಪಾಯಸ ಮಾಡೋದಕ್ಕೆ ನಾನಿಲ್ಲಿ ಚಿಕ್ಕ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ಅಕ್ಕಿನ ನೀಟಾಗಿ ತೊಳೆದು ಒಂದು 3 ಅವರ್ ಆಗುವಷ್ಟು ನೆನೆ ಹಾಕಿ ಇಟ್ಕೊಳ್ಬೇಕು. ಹಾಗೆ ಅಕ್ಕಿ ತೊಗೊಂಡಿರುವಂಥ ಅಳತೆಯಲ್ಲಿ ನಾವು 1 ಕಪ್ ಆಗುವಷ್ಟು ಕಾಯಿ ತುರಿನ ಕೂಡ ತಗೊಳ್ಬೇಕಾಗುತ್ತೆ. ಹಾಗೂ ಏಲಕ್ಕಿ ಕೂಡ ಬೇಕಾಗುತ್ತೆ. ನಾವೊಂದು ಮಿಕ್ಸಿ ಜಾರಿಗೆ ನೆನೆಸಿಟ್ಟಿರುವಂಥ ಅಕ್ಕಿನ ನೀರೆಲ್ಲನೂ ಶೋಧಿಸ್ಕೊಂಡು ಹಾಗೆ ಏಲಕ್ಕಿ ಕಾಯಿನ ಕೂಡ ಮಿಶ್ರಣ ಮಾಡಿ ನೀಟಾಗಿ ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಹಾಗೆ ನಮಗೆ ರುಚಿಗೆ ತಕ್ಕಷ್ಟು ಬೆಲ್ಲನೂ ಕೂಡ ತಗೊಳ್ಬೇಕಾಗುತ್ತೆ. ಹೀಗೆ ಒಂದು ಪಾತ್ರೆನ ಸ್ಟವ್ ಮೇಲೆ ಇಟ್ಟು ನಾವು ರುಬ್ಕೊಂಡಿರುವಂಥ ಪಾಯಸಕ್ಕೆ ಬೇಕಾಗಿರುವಂಥ ಅಕ್ಕಿ ಮಿಶ್ರಣನ ಈ ರೀತಿ ಹಾಕಿ ಅದಕ್ಕೆ ಬೆಲ್ಲ ಕೂಡ ಹಾಕಿ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರನ್ನು ಕೂಡ ಹಾಕ್ಕೊಳ್ಬೇಕು. ಆದಷ್ಟು ನೀರನ್ನು ಜಾಸ್ತಿನೇ ಹಾಕ್ಕೊಳ್ಬೇಕು. ಯಾಕಂತ ಹೇಳಿದರೆ ನಾವಿಲ್ಲಿ ಅಕ್ಕಿನೂ ಕೂಡ ರುಬ್ಕೊಂಡಿರೋದ್ರಿಂದ ಅಕ್ಕಿ ಬೆಂದಾಗ ನೀರು ಕಡಿಮೆ ಆಗಿ ಗಟ್ಟಿ ಆಗ್ಬೋದು ಪಾಯಸ. ಹಾಗಾಗಿ ನೀರು ನಮಗೆ ಎಷ್ಟು ಬೇಕು ಸಿಹಿಗೆ ಅನುಗುಣವಾಗಿ ಹಾಕ್ಕೊಂಡು ನೀಟಾಗಿ ಕೈ ಆಡ್ತಾನೆ ಇರಬೇಕು. ಇಲ್ಲಾಂದರೆ ನಾವು ಅಕ್ಕಿನ ಹಾಕಿರೋದ್ರಿಂದ ಗಂಟಾಗುತ್ತೆ. ಈ ರೀತಿ ಲೋ ಫ್ಲೇಮ್ನಲ್ಲೇ ಇಟ್ಟು ಕೈ ಆಡ್ತಾ ಇರಬೇಕು. ಬೆಲ್ಲ ಕೂಡ ಕರಗುತ್ತೆ ಅದ್ರ ಜೊತೆನೆ. ಈ ರೀತಿ ಮಾಡೋದ್ರಿಂದ ಪಾಯಸ ತುಂಬಾ ರುಚಿಯಾಗಿ ಬರುತ್ತೆ. ಈ ರೀತಿ ಅಕ್ಕಿ ಪಾಯಸವು ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನಮಗೆ ಕಮೆಂಟ್ ಮಾಡಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮುಂದೆ ಬರುವಂಥ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳಿಗೂ ನೀವು ಹೀಗೆ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತೀನಿ. Thank you for watching.